ನಿರ್ವಾಹಕರ ಹೆಸರು ಮತ್ತು ಶೆಡ್ಯೂಲ್ ನಂಬರು ಮತ್ತು ಡ್ರೈವರ್ ನೇಮ್ ಇರ್ತದೆ. ಅದನ್ನು ನೀವು ಒಂದು ಸಾರಿ ನೋಡಿಕೊಂಡು, ಅದು ನಿಮ್ಮದೇ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು ETMನ್ನು ನೀವು ETM ಸೆಕ್ಷನ್ನಿಂದ ತಗೋಬೇಕು. ತೊಗೊಂಡಾದ್ಮೇಲೆ ಈ ಪೊಸಿಷನಲ್ಲಿ ಇರುತ್ತೆ. ಈ ಪೊಸಿಷನ್ನಿಂದ ನೆಕ್ಸ್ಟ್ ಸ್ಟೆಪ್ಪು ಸೆಲೆಕ್ಟ್ ರೂಟ್ಗೆ ಹೋಗಬೇಕು. ಸೆಲೆಕ್ಟ್ ರೂಟ್ಗೆ ಹೋದಾಗ ರೂಟ್ ಸೆಲೆಕ್ಟ್ ಮಾಡ್ಕೋಬೇಕು. ಯಾವ ರೂಟು? ಫಾರ್ ಎಕ್ಸಾಂಪಲ್, ನಿಮಗೆ ಒಂದು ಮೈಸೂರಿಂದ ಕುಶಾಲನಗರ ರೂಟು ETM number 16 ಅಂತಿರುತ್ತೆ. ಇದನ್ನ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೋಬೋದು. ಅಥವಾ ಸರ್ಚ್ ಬಾರ್ಗೆ ಹೋಗ್ಬಿಟ್ಟು ನೀವು ETM number ಇದ್ದರೆ 16 ಅಂತ ಸೆಲೆಕ್ಟ್ ಮಾಡಿಕೊಂಡು ಮೈಸೂರು ಟು ಕುಶಾಲನಗರ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಕಂಟಿನ್ಯೂ ಕೊಟ್ಕೋಬೇಕು. ಕಂಟಿನ್ಯೂ ಕೊಟ್ಟಾದಮೇಲೆ ಮೈಸೂರಿಂದ ಕುಶಾಲನಗರ ಹೋಗ್ತಾ ಇದ್ದರೆ ಅಪ್ ಟ್ರಿಪ್ ಕೊಟ್ಕೋಬೇಕು. ಆಮೇಲೆ next service type, select service type ಅಂದರೆ ಎಕ್ಸ್ಪ್ರೆಸ್ಸು, ಆರ್ಡಿನರಿನೋ, ವಿವಿಧ ರೀತಿಯಾದಂಥ ಇದಿರುತ್ತೆ. ಅದನ್ನು ನೀವು ಎಕ್ಸ್ಪ್ರೆಸ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡು ಕಂಟಿನ್ಯೂ ಕೊಟ್ಕೋಬೇಕು. ಕಂಟಿನ್ಯೂ ಆದಮೇಲೆ ನೀವು ಸೆಲೆಕ್ಟ್ ಮಾಡಿರ್ತಕ್ಕಂಥ ರೂಟು ಮೇನ್ ಮೆನುಗೆ ಬಂದು ಕೂತ್ಕೋತದ. ಇದು ಸರಿ ಇದೆಯಲ್ಲ ಅನ್ನೋದನ್ನ ಒಂದು ಸಾರಿ ವೆರಿಫೈ ಮಾಡ್ಕೋಬೇಕು. ಈ ಥರ ಮೇಲೆ ಕೆಳಗಡೆ ಮಾಡಿಕೊಂಡು ನಾವು ಸೆಲೆಕ್ಟ್ ಮಾಡ್ಕೊಂಡು ರೂಟು ಸರಿ ಇದೆಯಲ್ಲ ಅಂತ ಒಂದು ಸಾರಿ ವೆರಿಫೈ ಮಾಡಿಕೊಂಡು ಮತ್ತೆ ಬ್ಯಾಕ್ ಬರಬೇಕು. ಬಂದಾದಮೇಲೆ ನೀವು ಟಿಕೆಟ್ ಕೊಡೋಕೆ ಸ್ಟಾರ್ಟ್ ಮಾಡಬೇಕು. ಮೈಸೂರಿಂದ ಹುಣಸೂರಿಗೆ ಈ ಥರ ಕೊಟ್ಟಾಗ ಇಲ್ಲಿ ವಿವಿಧ ರೀತಿಯಾದಂಥ ಪ್ಯಾಸೆಂಜರ್, ಯಾವ ಪ್ಯಾಸೆಂಜರು ಯಾವ ಟಿಕೆಟ್ ಕೊಡಬೇಕು ಅನ್ನೋದು ಇಲ್ಲಿ ಇರ್ತದೆ. ಉದಾಹರಣೆಗೆ normal passenger, women passenger, senior citizen, luggage, pass, day pass, ಈ ಥರನಾಗಿ ಇರ್ತದೆ. ನೀವು ಉದಾಹರಣೆಗಾಗಿ ನಾರ್ಮಲ್ ಪ್ಯಾಸೆಂಜರ್ ಒಂದು ಮೈಸೂರಿಂದ ಹುಣಸೂರಿಗೆ ಒಂದು ನಾರ್ಮಲ್ ಪ್ಯಾಸೆಂಜರ್ ಟಿಕೆಟ್ ಕೇಳಿದಾಗ ಒಂದು ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಪ್ರಿಂಟ್ ಟಿಕೆಟ್ ಕೊಟ್ಕೋಬೇಕು. ಈ ಥರ ಪ್ರಿಂಟ್ ಟಿಕೆಟ್ ಕೊಟ್ಟು ಕ್ಯಾಶ್ ಪೇ ಅಂತ ಕೊಟ್ಟರೆ ಟಿಕೆಟ್ ಬರ್ತದೆ. ಅದೇ ರೀತಿಯಾಗಿ ಮೈಸೂರಿಂದ ಹುಣಸೂರಿಗೆ ವುಮೆನ್ ಟಿಕೆಟ್ ಕೊಡಬೇಕಾದಾಗ ಮೂರು ಫುಲ್ಲು ಒಂದು ಹಾಫು ಟಿಕೆಟ್ ಕೊಟ್ಟರೆ ನೀವು ಈ ಥರ ಡಿಸ್ಪ್ಲೇ ಬರ್ತದೆ. ಪ್ರಿಂಟೌಟ್ ಕೊಟ್ಟರೆ ಈ ಥರ ಟಿಕೆಟ್ ಡಿಸ್ಪ್ಲೇ ಬರುತ್ತೆ. ಒಂದು ಸಾರಿ ಚೆಕ್ ಮಾಡ್ಕೋಬೇಕು. ಮೈಸೂರು ಹುಣಸೂರು ಮೂರು ಫುಲ್ಲು ಒಂದು ಹಾಫು ವುಮೆನ್ ಟಿಕೆಟ್ ಇದೆ ಕೊಟ್ಕೊಂಡ್ರೆ ವುಮೆನ್ ಟಿಕೆಟ್ ಬರುತ್ತೆ. ಅದೇ ರೀತಿಯಾಗಿ ಮೈಸೂರಿಂದ ಹುಣಸೂರಿಗೆ ಸೀನಿಯರ್ ಸಿಟಿಸನ್ ಟಿಕೆಟ್ ಕೊಡಬೇಕು ಅಂದಾಗ ಈ ಥರ ಡಿಸ್ಪ್ಲೇ ಬರುತ್ತೆ. ಆ ಸೀನಿಯರ್ ಸಿಟಿಸನ್ ಡಾಕ್ಯುಮೆಂಟ್ಸ್ ನಂಬರ್ ಹಾಕಬೇಕು. ಮೂರು ಡಾಕ್ಯುಮೆಂಟ್ಸ್ ನಂಬರ್.